ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ವಿಜಯಪುರ ನಗರದಲ್ಲಿರುವ ಇಬ್ರಾಹಿಂ ರೋಜಾವನ್ನು ನೋಡ್ಕೊಂಬರೋಣ. ಇದು ಇಬ್ರಾಹಿಂ ರೋಜಾ. ನಾವಿವಾಗ ಎಂಟ್ರೆನ್ಸ್ ಆಗ್ತಾ ಇದ್ದೆವು. ಇದು ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಐದು ನಲವತ್ತರವರೆಗೆ ಇರುತ್ತೆ. ಟಿಕೆಟ್ ಬಂದುಬಿಟ್ಟು ಒಬ್ಬರಿಗೆ ಟ್ವೆಂಟಿ ಫೈವ್ ರುಪೀಸ್, ಇಪ್ಪತ್ತೈದು ರೂಪಾಯಿ. ಫಾರಿನರ್ಸ್ ಆದರೆ ತ್ರೀ ಹಂಡ್ರೆಡ್ ರುಪೀಸ್ ಇದೆ. ನೋಡಿ, ಇದು ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆಗುತ್ತೆ, ಸಾಯಂಕಾಲ ಐದು ನಲವತ್ತಕ್ಕೆ ಕ್ಲೋಸ್ ಆಗುತ್ತೆ. ಒಬ್ಬರಿಗೆ ಟಿಕೆಟ್ ದರ ಟ್ವೆಂಟಿ ಫೈವ್ ರುಪೀಸ್, ಇಪ್ಪತ್ತೈದು ರೂಪಾಯಿ ಇದೆ. ಸೊ ಈ ಇಬ್ರಾಹಿಂ ರೋಜಾವನ್ನು ನೋಡ್ಕೊಂಡು ಬರೋಣ. ಇಬ್ರಾಹಿಂ ರೋಜಾವನ್ನು ಎರಡನೆಯ ಇಬ್ರಾಹಿಂ ಆದಿಲ್ ಶಾನು ನಿರ್ಮಿಸಿದನು. ಇದನ್ನು ನಾಲ್ಕುನೂರು ಚದರಡಿಯ ಆವರಣದಲ್ಲಿ ಎತ್ತರವಾದ ಕಟ್ಟೆಯ ಮೇಲೆ ನಿರ್ಮಿಸಲಾಗಿದೆ. ಇಬ್ರಾಹಿಂ ರೋಜಾ ಒಂದು ಜೋಡಿ ಕಟ್ಟಡ, ಒಂದು ಸಮಾಧಿ, ಇನ್ನೊಂದು ಮಸೀದಿ. ಪೂರ್ವದ ಕಡೆಗೆ ಸಮಾಧಿ ಕಟ್ಟಡ, ಪಶ್ಚಿಮದ ಕಡೆಗೆ ಮಸೀದಿ ನಿರ್ಮಿಸಲಾಗಿದೆ. ಸಮಾಧಿಯಲ್ಲಿ ಇಬ್ರಾಹಿಂ, ಅವನ ರಾಣಿ ತಾಜ್ ಸುಲ್ತಾನ್ ಮತ್ತು ಅವರ ಮಕ್ಕಳ ಗೋರಿಗಳಿವೆ. ರೋಜಾ ರಚನಾ ಕೌಶಲ್ಯದಿಂದಾದ ಸುಂದರ ಅಲಂಕೃತವಾದ ಕಟ್ಟಡ. ಇದರ ನಾಲ್ಕು ಮೂಲೆಗಳಲ್ಲಿರುವ ನಾಲ್ಕು ಸ್ತಂಭ ಗೋಪುರಗಳು ಹಾಗೂ ಕೇಂದ್ರದಲ್ಲಿ ಕಮಲ ದಳಗಳಿಂದ ಮೇಲಿರುವ ಗುಮ್ಮಟ ಕಟ್ಟಡದ ಸೌಂದರ್ಯವನ್ನು ಹೆಚ್ಚಿಸಿವೆ. ಗುಮ್ಮಟದ ಮೇಲೆ ಕಳಸವನ್ನು ನಿಲ್ಲಿಸಿದೆ. ಕೇಂದ್ರ ಭಾಗದ ಗೋಡೆಗಳು, ಕಂಬಗಳು, ಬರಹಗಳು, ಪುಷ್ಪಗಳು ಹಾಗೂ ಜ್ಯಾಮಿತಿ ವಿನ್ಯಾಸ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತವೆ. ಹೊರಭಾಗದ ಗೋಡೆಯ ಮೇಲೆ ಕಲ್ಲಿನಲ್ಲಿ ಕುರಾನಿನ ವಾಕ್ಯಗಳನ್ನು ಕೊರೆಯಲಾಗಿದೆ. ಗೋಡೆಗಳು ಅಲಂಕಾರಗಳಿಂದ ಕಿಕ್ಕಿರಿದು ತುಂಬಿವೆ. ಇದರ ಕಮಾನುಗಳು ಅಲಂಕಾರ ನೈಪುಣ್ಯತೆಗೆ ಹೆಸರಾಗಿವೆ. ಜೋಡಿ ಕಟ್ಟಡಗಳ ನಡುವೆ ಕೊಳ ಇದೆ. ಸಮಾಧಿ ಕೋಣೆ ಹದಿನೆಂಟು ಅಡಿಗಳ ಚೌಕಾಕೃತಿಯಾಗಿದೆ. ರೋಜಾದ ಮೇಲ್ಛಾವಣಿಯು ನಲವತ್ತು ಅಡಿಯ ಚೌಕಾಕಾರದ ಜಯಂತಿಯ ಭಾಗವೊಂದು ಯಾವ ಆಧಾರವಿಲ್ಲದೆ ತೂಗಾಡುತ್ತಿರುವುದು ಪಾಶ್ಚಾತ್ಯ ಶಿಲ್ಪತಜ್ಞರನ್ನು ಬೆರಗುಗೊಳಿಸಿದೆ.
ಇದನ್ನು ಅಮೃತ ಶಿಲೆಗಳಲ್ಲಿ ಏನಾದರೂ ಕಟ್ಟಿದ್ದರೆ ಅದು ತಾಜ್ ಮಹಲನ್ನು ಮೀರಿಸುತ್ತಿತ್ತು. ಡಾಕ್ಟರ್ ಕಸಿನ್ ಇಬ್ರಾಹಿಂ ರೋಜಾವನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕರೆದಿದ್ದಾರೆ. ನೋಡಿ, ಒಬ್ಬ ತಜ್ಞರು ಏನು ಹೇಳ್ತಾರೆ ಅಂದರೆ, ಡಾಕ್ಟರ್ ಕಸೆನ್ಸ್ ಅನ್ನೋರು ಇಬ್ರಾಹಿಂ ರೋಜಾವನ್ನು ಏನಂತ ಕರೆದಿದ್ದಾರೆ ಅಂದರೆ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೆದಿದ್ದಾರೆ. ದಕ್ಷ ಈ ಇಬ್ರಾಹಿಂ ರೋಜಾವನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೆದವರು ಯಾರು ಅಂದರೆ ಡಾಕ್ಟರ್ ಕಸಿನ್ಸ್. ಮತ್ತೋರ್ವ ತಜ್ಞರಾದ ಹ್ಯಾವೆಲ್ ಅವರು ಒಂದು ಮಾತು ಹೇಳ್ತಾರೆ, ಈ ಇಬ್ರಾಹಿಂ ರೋಜಾ ಇದೆ ಅಲ್ವಾ, ಈ ಇಬ್ರಾಹಿಂ ರೋಜಾ ರಚನಾ ವಿನ್ಯಾಸದಲ್ಲಿ ತಾಜ್ ಮಹಲನ್ನು ಹೋಲುತ್ತದೆ ಅಂತ ಹೇಳ್ತಾರೆ. ಈ ಇಬ್ರಾಹಿಂ ರೋಜಾ ರಚನಾ ವಿನ್ಯಾಸದಲ್ಲಿ ತಾಜ್ ಮಹಲನ್ನು ಹೋಲುತ್ತದೆ ಅಂತ ಹೇಳಿದವರು ಯಾರು ಅಂದರೆ ಹ್ಯಾವೆಲ್ ಅನ್ನೋ ವ್ಯಕ್ತಿ ಹೇಳ್ತಾರೆ. ಇಬ್ರಾಹಿಂ ರೋಜಾದ ಶಿಲ್ಪಿ ಯಾರು ಅಂದರೆ ಮಾಲಿಕ್ ಸಂದಲ್. ಈ ಮಾಲಿಕ್ ಸಂದಲ್ ಏನು ಮಾಡ್ತಾನೆ ಅಂದರೆ ಒಬ್ಬ ಶಿಲ್ಪಿ. ಈ ಶಿಲ್ಪಿನೇ ಈ ಇಬ್ರಾಹಿಂ ರೋಜಾವನ್ನು ನಿರ್ಮಿಸ್ತಾನೆ. ಈ ಇಬ್ರಾಹಿಂ ರೋಜಾವನ್ನು ನಿರ್ಮಿಸಿದ ಶಿಲ್ಪಿ ಮಾಲಿಕ್ ಸಂದಲ್. ಮತ್ತೋರ್ವ ತಜ್ಞರಾಗಿರ್ತಕ್ಕಂಥ ಫರ್ಗ್ಯೂಸನ್ ಅವರು ಇಬ್ರಾಹಿಂ ರೋಜಾ ಕುರಿತು ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ ಫರ್ಗ್ಯೂಸನ್ ಅವರು, ಇಬ್ರಾಹಿಂ ರೋಜಾ ಒಂದು ರಮ್ಯ ಕಲ್ಪನೆ. ವಾಸ್ತುಶಿಲ್ಪ ಯೋಜನೆಯಲ್ಲಿ ಬಿಜಾಪುರದ ಗೋಳಗುಮ್ಮಟವನ್ನು ಕುಶಲ ಹಾಗೂ ಅಲಂಕಾರ ಸಮೃದ್ಧಿಯಲ್ಲಿ ಇಬ್ರಾಹಿಂ ರೋಜಾವನ್ನು ಸರಿಗಟ್ಟುವ ಬೇರಾವ ಕಟ್ಟಡ ಹಿಂದೂಸ್ತಾನದಲ್ಲಿಲ್ಲ. ಉತ್ತರದಲ್ಲಿರುವ ಹುಮಾಯೂನನ ಮತ್ತು ಅಕ್ಬರ್ನ ಗೋರಿಗಳು ಇವುಗಳನ್ನು ಹೋಲಲಾರವು ಅಂತ ಹೇಳ್ತಾರೆ. ಹಾಗೆ ಮುಂದುವರಿದವರು ಇನ್ನೊಂದಿಷ್ಟು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ ಫರ್ಗ್ಯೂಸನ್ ಅವರು, ಭವ್ಯತೆಯನ್ನು ಇಬ್ರಾಹಿಂ ರೋಜಾವನ್ನು ಮೀರಿಸುವುದು ಜಗತ್ತಿನಲ್ಲಿ ಇನ್ನಾವುದೂ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಫರ್ಗ್ಯೂಸನ್ ಅವರು ಮತ್ತೊಂದು ಮಾತು ಹೇಳ್ತಾರೆ, ಭವ್ಯತೆಯನ್ನು ರೋಜಾವನ್ನು, ರೋಜಾ ಅಂದರೆ ಇಬ್ರಾಹಿಂ ರೋಜಾವನ್ನು ಮೀರಿಸುವುದು ಜಗತ್ತಿನಲ್ಲಿ ಇನ್ನಾವುದೂ ಇಲ್ಲ ಅಂತ ಹೇಳ್ತಾರೆ. ಈ ಇಬ್ರಾಹಿಂ ರೋಜಾ ಮುಸ್ಲಿಂ ಶೈಲಿಯ ಭಾರತದಲ್ಲಿನ ಅತ್ಯಂತ ಸುಂದರ ಕಟ್ಟಡಗಳಲ್ಲಿ ಒಂದಾಗಿದೆ. ಇಬ್ರಾಹಿಂ ರೋಜಾ ಭವ್ಯವಾದ ಅವಳಿ ಸ್ಮಾರಕಗಳನ್ನು ಹೊಂದಿದೆ. ಒಂದು ಸಮಾಧಿ ಸ್ಥಳ ಮತ್ತು ಇನ್ನೊಂದು ಪ್ರಾರ್ಥನಾ ಸ್ಥಳ ಅಂದರೆ ಮಸೀದಿ. ಪ್ರಾರ್ಥನಾ ಸ್ಥಳ ಮತ್ತು ಸಮಾಧಿ ಸ್ಥಳಗಳ ಮಧ್ಯದಲ್ಲಿರುವ ಕಾರಂಜಿಯು ಇವುಗಳನ್ನು ಪ್ರತ್ಯೇಕಿಸುತ್ತದೆ. ಇಬ್ರಾಹಿಂ ರೋಜಾವು ಇಂಡೋ ಇಸ್ಲಾಮಿಕ್ ಶೈಲಿಯ ಉತ್ತಮ ನಿದರ್ಶನವಾಗಿದೆ. ಇದು ಸುಮಾರು ನಾಲ್ಕುನೂರು ಚದರಡಿ ಕಟ್ಟೆಯನ್ನು ಹೊಂದಿದ್ದು, ಇದು ಎರಡನೇ ಇಬ್ರಾಹಿಂ ಆದಿಲ್ ಶಾನ ಸಮಾಧಿ ಸ್ಥಳವಾಗಿದ್ದು, ಅದರ ಜೊತೆ ಆತನ ಹೆಂಡತಿ ತಾಜ್ ಸುಲ್ತಾನ್, ಮಗಳು ಜಹೀರಾ, ತಾಯಿ ಹಾಜಿ ಬಡಿ, ದರ್ದೇಶ್ ಹಾಗೂ ಸುಲೈಮಾನ್ ಇಬ್ಬರು ಮಕ್ಕಳು ಇವರ ಸಮಾಧಿಗಳನ್ನು ಕಾಣಬಹುದಾಗಿದೆ.
ಈ ಸ್ಮಾರಕವನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾಗೆ ಸಂಬಂಧಿಸಿದ್ದರಿಂದ ಇದನ್ನು ಇಬ್ರಾಹಿಂ ರೋಜಾ ಎಂದು ಕರೆಯಲಾಗಿದೆ. ಇದು ಅವಳಿ ಸ್ಮಾರಕಗಳನ್ನು ಹೊಂದಿದ್ದು ಸೂಕ್ಷ್ಮವಾದ ಕೆತ್ತನೆಗಳನ್ನು ಹೊಂದಿರುವ ಅದ್ಭುತ ರಚನೆಯಾಗಿದೆ. ಇದು ಸುಂದರವಾದ ಕಮಾನುಗಳು, ಸಭಾಂಗಣಗಳು, ದೊಡ್ಡ ವಿನ್ಯಾಸದ ಗುಮ್ಮಟವನ್ನು ಹೊಂದಿರುವ ಅದ್ಭುತ ಕೆತ್ತನೆಯಿಂದ ಹೆಸರುವಾಸಿಯಾಗಿದೆ. ಕಟ್ಟಡದ ಪ್ರತಿ ಮಿನಾರವು ಕಮಲದಳದ ತಳದಿಂದ ಮೇಲೆ ಏರುತ್ತದೆ. ನಾಲ್ಕು ಮೂಲೆಗಳಲ್ಲಿ ಸಮನಾಗಿ ಮಿನಾರವನ್ನು ಹೊಂದಿ ರಚನಾತ್ಮಕ ಕಲ್ಲಿನ ಕೆಲಸದಿಂದ ಕಟ್ಟಡದ ವಾಸ್ತುಶೈಲಿಯನ್ನು ಹೆಚ್ಚಿಸಿದೆ. ಈ ಸ್ಮಾರಕವು ಆಗ್ರಾದಲ್ಲಿರುವ ತಾಜ್ ಮಹಲ್ ಕಟ್ಟಡವನ್ನು ನಿರ್ಮಿಸಲು ಸ್ಫೂರ್ತಿ ನೀಡಿತೆಂದು ಹೇಳಬಹುದಾಗಿದೆ. ಎತ್ತರದ ಚಾವಣಿಯ ಕೆಳಗಡೆ ನೆಲಮಾಳಿಗೆಯನ್ನು ಹೊಂದಿದೆ. ಪ್ರಾರ್ಥನಾ ಮಂದಿರದ ಮೇಲ್ಗಡೆ ಕಲ್ಲಿನ ಸರಪಳಿಗಳು ಅದ್ಭುತವಾದ ಕೆತ್ತನೆಯನ್ನು ಹೊಂದಿವೆ. ಈ ಸ್ಮಾರಕದ ವಾಸ್ತುಶಿಲ್ಪಿ ವೈಭವದಿಂದ ಪ್ರಭಾವಿತನಾದ ಕಲಾ ವಿಮರ್ಶಕ ಹೆನ್ರಿ ಕಸಿನ್ಸ್ ಇದನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕರೆದಿದ್ದಾರೆ. ಈ ಸಮಾಧಿ ಸ್ಥಳದ ಹೊರಗೋಡೆಯ ಮೇಲೆ ಅರಬಿಕ್ ಭಾಷೆಯಲ್ಲಿ ಕುರಾನನ್ನು ಅದ್ಭುತವಾಗಿ ಕೆತ್ತಲಾಗಿದೆ. ಇದರ ವಾಸ್ತುಶಿಲ್ಪಿಯು ಮಲಿಕ್ ಸಂದಲ್ ಆಗಿದ್ದಾನೆ. ಈ ಇಬ್ರಾಹಿಂ ರೋಜಾದ ವಾಸ್ತುಶಿಲ್ಪಿ ಮಲಿಕ್ ಸಂದಲ್. ಈ ಸ್ಮಾರಕ ಮುಂದೆ ಉತ್ತಮವಾದ ಉದ್ಯಾನವನವನ್ನು ಹೊಂದಿದೆ. ಕ್ರಿಸ್ತ ಶಕ ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ನಿರ್ಮಿಸಲಾದ ರೋಜಾ ಎಂದು ಕರೆಯಲ್ಪಡುವ ಇಬ್ರಾಹಿಂ ರೋಜಾ ಇದು ಮೂಲತಃ ತನ್ನ ರಾಣಿಯಾದ ತಾಜ್ ಸುಲ್ತಾನಳಿಗೋಸ್ಕರ ನಿರ್ಮಿಸಲು ಉದ್ದೇಶಿಸಲಾಗಿತ್ತು. ಇಲ್ಲಿ ರೋಜಾ ಅಂದರೆ ಸಮಾಧಿ ಎಂದರ್ಥ. ರೋಜಾ ಅಂದರೆ ಸಮಾಧಿ ಎಂದರ್ಥ. ಈ ಇಬ್ರಾಹಿಂ ರೋಜಾವನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾ ತಾಜ್ ಸುಲ್ತಾನಗಳಿಗೋಸ್ಕರವಾಗಿ ಕಟ್ಟಿಸಿರ್ತಾನೆ. ಆದರೆ ಮೊದಲು ಎರಡನೇ ಇಬ್ರಾಹಿಂ ಆದಿಲ್ ಶಾನ ಮರಣವಾಗುತ್ತೆ. ಅದರ ಪ್ರಯುಕ್ತ ಇದನ್ನು ಇಬ್ರಾಹಿಂ ರೋಜಾ ಎಂದು ಕರೆಯಲಾಗಿದೆ. ಈ ಸ್ಮಾರಕದ ವಿನ್ಯಾಸ ತಾಜ್ ಮಹಲನ್ನು ಹೋಲುತ್ತದೆಂದು ಹ್ಯಾವೆಲ್ ತಿಳಿಸಿದ್ದಾರೆ. ಇದರ ಭವ್ಯತೆಯನ್ನು ಮೀರಿಸುವುದು ಜಗತ್ತಿನಲ್ಲಿ ಇನ್ನಾವುದೂ ಇಲ್ಲವೆಂದು ವಾಸ್ತುಶಿಲ್ಪದ ಇತಿಹಾಸಕಾರ ಜೇಮ್ಸ್ ಫರ್ಗ್ಯೂಸನ್ರವರು ಹೇಳಿದ್ದಾರೆ.
ಇಬ್ರಾಹಿಂ ರೋಜಾದಲ್ಲಿರುವ ಗೋರಿಗಳು ಎರಡನೇ ಇಬ್ರಾಹಿಂ ಆದಿಲ್ ಶಾ, ಆತನ ಹೆಂಡತಿ ತಾಜ್ ಸುಲ್ತಾನ, ಆತನ ಮಗಳು ಹಾಗೂ ಇಬ್ಬರು ಗಂಡು ಮಕ್ಕಳು ಹಾಗೂ ಆತನ ತಾಯಿಯ ಸಮಾಧಿಗಳಿವೆ. ದಕ್ಷಿಣ ಬಾಗಿಲಿನ ಮೇಲಿನ ಶಿಲಾಶಾಸನ ಹೇಳುವಂತೆ ಕ್ರಿಸ್ತಶಕ ಹದಿನಾರುನೂರ ಮೂವತ್ತ್ನಾಲ್ಕರಲ್ಲಿ ತಾಜ್ ಸುಲ್ತಾನಳ ಮರಣವಾಗುತ್ತದೆ. ಅಂದರೆ ಎರಡನೇ ಇಬ್ರಾಹಿಂ ಸುಲ್ತಾನ್ ಸತ್ತ ಎಂಟು ವರ್ಷಗಳ ನಂತರ ಮರಣ ಹೊಂದಿದಳು. ಎರಡನೇ ಇಬ್ರಾಹಿಂ ಆದಿಲ್ ಶಾ ತನ್ನ ಹೆಂಡತಿ ತಾಜ್ ಸುಲ್ತಾನಳಿಗಾಗಿ ಕಟ್ಟಿದ ಈ ಕಟ್ಟಡ ತಾಜ್ ಮಹಲ್ ಎಂದು ಪ್ರಸಿದ್ಧಿಯಾಗಬೇಕಾಗಿತ್ತು. ಆದರೆ ಇಬ್ರಾಹಿಂ ರೋಜಾ ಎಂದಾಯಿತು. ಹೆಂಡತಿಗಿಂತ ಮೊದಲು ಇಬ್ರಾಹಿಂ ಆದಿಲ್ ಶಾ ಮರಣ ಹೊಂದಿದ್ದೇ ಇದಕ್ಕೆ ಮುಖ್ಯ ಕಾರಣವಾಯಿತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.